ಎಲ್ಲಿದೆ ಗುರು ಈ ಕೋಟೆ, ಚಂದ್ರಗಿರಿ ಕೋಟೆ? ಹಾಂ, ಇಂಥ ಚಿಕ್ಕ ರೋಡಲ್ಲಿ ಹೋಗ್ತಾ ಇದ್ದೀನಿ, ಫುಲ್ಲು ಡೌನ್ ಇದೆ. ಬರಬೇಕಾದ್ರೆ ಮಾತ್ರ ಮಸ್ತ್ ಅಪ್ಪಿದೆ. ಇದೇ ರೋಡು ಪಕ್ಕ ಗೊತ್ತಾಗ್ತಾ ಇಲ್ಲ. ರೋಡ್ ಮಿಸ್ ಆದರೆ ಭಾಳ ಕಷ್ಟ ಆಗ್ಬಿಡುತ್ತೆ ಮತ್ತೆ ವಾಪಸ್ ಬರಬೇಕಾದ್ರೆ. ಹೊಡೆಯೋಣ, ಬರಬೇಕಾದ್ರೆ ಮಾತ್ರ ಫುಲ್ಲು ತಳ್ಳಬೇಕು. ಚಿಕ್ಕ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ಚಂದ್ರಗಿರಿ ಫೋರ್ಟ್ ಹೊಡಿಕೊಂಡು. ಎಲ್ಲಿದೆ ಎಲ್ಲಿದೆ ಈ ಕೋಟೆ, ಎಲ್ಲಿದೆ ಕೋಟೆ ಇದು? ಮೋಸ್ಟ್ಲಿ ಇದಾ ಯಾವುದೋ ಒಂದು ಕಾಣ್ತಾ ಇದೆ ಗುರು, ಎಂಟ್ರೆನ್ಸ್ ಇದೆ. ಇಲ್ಲೊಂದು ಕೋಟೆ ಇದೆ, ಇದು ಚಂದ್ರಗಿರಿ ಕೋಟೆನೇ, ಬಟ್ ಇದು ಎಲ್ಲಿಂದ ಎಂಟ್ರೆನ್ಸ್ ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಕೂಡ ಒಂದು ಅಂಗಡಿ ಕೂಡ ಇಲ್ಲ ಕೇಳೋಣ ಅಂದರೆ. ಮುಂದೆ ಹೋಗೋಣ ಬನ್ನಿ, ಮುಂದೆ ಯಾವುದಾದ್ರೂ ಇದ್ದರೆ ಕೇಳೋಣ. ಮೇಡಮ್, ಫೋರ್ಟ್ ಕಿದರ್? ಕೋಟೆ ಕೋಟೆ main entrance entry no security, no ticket, cycle safety ಏ ಉದರ್ ನೋ ಪ್ರಾಬ್ಲಮ್. ಹೆಂಗೆ ಗುರು ಅಲ್ಲಿ ಸೈಕಲ್ ನಿಲ್ಸೋಗೋದು? ಅಲ್ಲಿ ಯಾರು ಪಾರ್ಕಿಂಗ್ ಇದೆಯಾ ಮುಂದೆ? ಸ್ಟೆಪ್ಸ್ ಇದೆಯಾ ಮುಂದೆ? ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆಯಾ? ಹಾಂ, okay okay, thank you. So ಮುಂದೆಗಡೆ ಪಾರ್ಕಿಂಗ್ ಇದೆಯಾ? ಹಾಂ, ಇಲ್ಲಿ ಸ್ಟೆಪ್ಸ್ ಇದೆ, ಬಟ್ ಪಾರ್ಕಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಗುರು. ಹಾಂ, ಇಲ್ಲೆಲ್ಲ ಹೆಂಗೆ ಬಿಟ್ಟು ಹೋಗೋದು ಇಷ್ಟೊಂದು ಲಗೇಜ್ನ ಗೊತ್ತಾಗ್ತಿಲ್ವೇ? ಎಲ್ಲ ಕಡೆ ತುಂಬ ಸೇಫ್ಟಿಯಾಗಿ ನೋಡ್ಕೊಂಡು ಬಂದೆ, ಬಟ್ ಇಲ್ಲಿ ಯಾರನ್ನಾದ್ರೂ ಕೇಳ್ಕೊಂಡು ಮನೆ ಹತ್ರ ನಿಲ್ಲಿಸಿ ಹೋಗೋಣ ಅಷ್ಟೇ, ಏನು ಮಾಡೋದಕ್ಕಾಗೋದಿಲ್ಲ. ನಾನಿವಾಗ ನಿಮಗೆ ಚಂದ್ರಗಿರಿ ಕೋಟೆನ ತೋರಿಸೋಣ ಅಂತ ಬಂದಿದ್ದೀನಿ. ಇದು ಕೇರಳದಲ್ಲಿದೆ. ಕೇರಳ ಕಾಸರಗೋಡು ಇಲ್ಲಿಂದ ಹತ್ತು ಕಿಲೋಮೀಟರ್ ಅಷ್ಟೇ ಇದೆ. ಹಿಂದೆಗಡೆ ಒಂದು ಚಂದ್ರಗಿರಿ ಫೋರ್ಟ್ ಇದೆ. ಇದು ಇಲ್ಲೆಲ್ಲ ಬರೇ ತೋಟದ ಮನೆಗಳಿದ್ದಾವೆ. ಈ ತೋಟದ ಮನೆ ಮಧ್ಯದಲ್ಲಿ ಇಲ್ಲೊಂದು ಕೋಟೆ ಇದೆ. ಇಲ್ಲೇನಂತಂದರೆ ಇಲ್ಲಿ ಯಾವುದೋ ಕಾಲದಲ್ಲಿ ಎಲ್ಲ ಸೆಕ್ಯೂರಿಟಿಗಳು ಅವ್ರ ಹತ್ರ ಅವರೆಲ್ಲ ಇದ್ದರು ಅನಿಸುತ್ತೆ, ಬಟ್ ಇವಾಗಿಲ್ಲ ನೋಡಿ. ಎಲ್ಲ ವಾಶ್ರೂಮ್ ಅದೆಲ್ಲದೂ ಇದೆ, ಸೆಕ್ಯೂರಿಟಿ ರೂಮು ಕೂಡ ಇದೆ. ಇದು ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ ಅಂತಂದರು, ಬಟ್ ನಾನು ಇಲ್ಲಿ ಸೈಕಲ್ ಪಾರ್ಕಿಂಗ್ ಮಾಡಿದ್ದೀನಿ. ಸೊ ಆ ಸೈಕಲ್ನ ಬಿಟ್ಟೋಗೋದಕ್ಕೆ ಭಯ ಆಗ್ತಾಯಿದೆ ಗುರು ನನಗೆ. ಇಲ್ಲಿ ಮೇಲ್ಗಡೆ ಹೋಗಬೇಕು. ಇಷ್ಟು ದಿನ ತುಂಬ ಸೇಫಾಗಿ ನೋಡ್ಕೊಂಡು ಬಂದೆ ಸೈಕಲ್ನ, ಇಂಥ ಜಾಗದಲ್ಲಿ ನನಗೆ ಬಿಟ್ಟೋಗೋದಕ್ಕೆ ತುಂಬ ಭಯ ಆಗ್ತಾಯಿದೆ. ಕೊನೆ ಟೈಮಲ್ಲಿ ಏನೂ ಆಗದೆ ಇರಲಿ ಅಂತ ಕೇಳ್ಕೊಳ್ಳೋಣ. ಸೊ ಇದು ಕೋಟೆ ಎಂಟ್ರೆನ್ಸು. ಹೋಗೋಣ ಮೇಲ್ಗಡೆ, ಕೋಟೆ ಯಾವ ಥರ ಇದೆ ನೋಡೋಣ. ಆ ಕಡೆ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಕಟ್ಕೊಂಡು ಇಟ್ಕೊಂಡಿದ್ದಾರೆ, ಬಟ್ ಇಲ್ಲಿ ಏನು ಕೂಡ ನೀಟ್ನೆಸ್ ಇಲ್ಲ, ಯಾಕಂದರೆ ಇಲ್ಲಿ ಯಾರು ಕೂಡ ಜನ ಬರ್ತಾ ಇಲ್ಲ. ಇದು ಮೇಯ್ನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಬರಬೇಕು ಈ ಕೋಟೆ ನೋಡಬೇಕಂದ್ರೆ. ತೋಟದ ಮನೆಗಳಿಗೆ, ತೋಟದ ಮನೆಗಳ ಹತ್ರ.
ಸೊ ಏನು ಆಗದೆ ಇರಲಿ ಸೈಕಲ್ಲು, ಸೈಕಲ್ಗೆ ತುಂಬ ಭಯ ಆಗ್ತಾಯಿದೆ ನನಗೆ ಸೈಕಲ್ ಬಿಟ್ಟೋಗೋದಕ್ಕೆ. ಬನ್ನಿ ಮೇಲ್ಗಡೆ ಹೋಗೋಣ. ಈ ಕೋಟೆಗೆ ಏನು ಟಿಕೆಟ್ ಆ ಥರ ಏನೂ ಇಲ್ಲ, ಯಾಕಂದರೆ ಇಲ್ಲಿ ಯಾರೂ ಕೂಡ ಸೆಕ್ಯೂರಿಟಿನೂ ಇಲ್ಲ, ಜನನೂ ಇಲ್ಲ, ಇಲ್ಲಿ ಯಾರು ಜನನೂ ಬರ್ತಾನೂ ಇಲ್ಲ. ಇಲ್ಲಿ ಒಬ್ಬರು ಅಣ್ಣ ಇಲ್ಲೇ ಇಲ್ಲೊಂದು ಮನೆ ಇರ್ತಾವಲ್ಲ, ಅವರೇ ಕೂಡ ಅವರೇ ಈ ಕೋಟೆನ ನೋಡ್ಕೊಳ್ತಾರೆ. ಅವ್ರು ಇವಾಗಿನ ಗೇಟ್ ಓಪನ್ ಮಾಡಿದರು. ಸೊ ಮೇಲ್ಗಡೆ ಹೋಗಿ ನೋಡೋಣ. Chandragiri fort, Chandragiri fort ಅಂತ ಅವಾಗಲಿಂದ ಹೇಳ್ತಲೇ ಇದ್ದೀನಿ ಎಲ್ಲ. ಈ ಕೋಟೆಗಳನ್ನೆಲ್ಲ ಮಳೆಗಾಲದಲ್ಲಿ ನೋಡೋಕೆ ತುಂಬ ಅದ್ಭುತವಾಗಿರುತ್ತೆ ಗುರು. ನೋಡಿ ಹೇಗಿದೆ, ಅಲ್ಲಾದ ಬ್ಯಾಕ್ ವಾಟರ್ ಇದೆ. ಇದು ಮೈನ್ ಎಂಟ್ರೆನ್ಸ್ ಅಂತ ಅನಿಸುತ್ತೆ. ನಾನು ಸ್ಟೆಪ್ಸಿಂದ ಬಂದೆ. ಹಾಂ, ಒಂಥರ ಶಿವಾಜಿ ಕೋಟೆಗಳು ನೋಡ್ದಂಗೆ ಆಗ್ತಾಯಿದೆ. ಈ ಕೋಟೆ ಮತ್ತು ಬೇಕಲ್ ಕೋಟೆಗೂ ತುಂಬ ಡಿಫ್ರೆನ್ಸ್ ಇದೆ. ಈ ಕೋಟೆ ತುಂಬ ಬಲಿಷ್ಠವಾಗಿದೆ ನೋಡಿ, ಚಂದ್ರಗಿರಿ ಫೋರ್ಟ್ ಇದು. ಈ ದೊಡ್ಡ ದೊಡ್ಡ ಕಲ್ಲಿಂದ ಕಟ್ಟಿದ್ದಾರೆ ಇವನ್ನೆಲ್ಲ. ಮೈನ್ ಎಂಟ್ರೆನ್ಸ್ ಇದು. ನಾವು ನಾರ್ತ್ ಇಂಡಿಯಾ ಕಡೆ ಹೋದರೆ ಅಲ್ಲೆಲ್ಲ ಕೋಟೆಗಳನ್ನ ನಾವು ನೋಡಿರ್ತೀವಿ. ಅಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಬಾಗಿಲುಗಳಿರ್ತವೆ. ಅಂದರೆ ಈ ಥರ ಒಂದು ಎಂಟ್ರೆನ್ಸ್ ಇದ್ದರೆ ಇದಕ್ಕೆ ಒಂದು ದೊಡ್ಡದು ಬಾಗಿಲಿರುತ್ತೆ. ಬಟ್ ಇಲ್ಲಿ ಯಾವುದು ಕೂಡ ಬಾಗಿಲಿಲ್ಲ, ಈ ಥರ ಓಪನ್ ಇರುತ್ತೆ ನೋಡಿ. ಇದು ಮೇನ್ ಎಂಟ್ರೆನ್ಸ್ ಇದು. ಇಲ್ಲಿಂದ ಹೀಗೆ ಮುಂದೆ ಬಂದರೆ ಇಲ್ಲೇನಿದು ಏನೂ ಕೂಡ ಇಲ್ಲ, ಎಲ್ಲ ಕಸ ಕಡ್ಡಿ ಗಿಡ ಗೆಂಟೆ ಎಲ್ಲ ಬೆಳ್ಕೊಬಿಟ್ಟಿದೆ. ಇದನ್ನು ಯಾರು ಕೂಡ ಕ್ಲೀನಾಗಿ ನೋಡ್ಕೊಂಡಿಲ್ಲ ನೋಡಿ, ಹಾಗೇ ಬಿಟ್ಟಿದ್ದಾರೆ. ಇದು ಟಾಪಿಗೆ ಬಂದರೆ ಹಿಂಗೆ ಕಾಣುತ್ತೆ ಹೇಗಿದೆ. ನಾವು ಕೇರಳದ ಕೋಟೆ ಒಳಗಡೆ ಬಂದರೆ ಸುಮ್ಮನೆ ದೊಡ್ಡ ದೊಡ್ಡ ಕೋ ಕಲ್ಲಲ್ಲಿ ಕಟ್ಟಿರೋ ಕೋಟೆನಷ್ಟೇ ನೋಡ್ಬೋದು. ಕೋಟೆ ಒಳಗಡೆ ಯಾವುದೇ ತರಹ ವಿಗ್ರಹ ಆಗಲಿ, ಮತ್ತು ಏನಾದರೂ ಒಂದು ಅಟ್ರಾಕ್ಟಿವ್ ಆಗಿರೋ ಒಂದು ಪಿರಂಗಿಗಳಾಗಲಿ, ಆ ಥರ ಯಾವುದಕ್ಕೂ ಕೂಡ ನಾವು ಇಲ್ಲಿ ನೋಡೋದಕ್ಕಾಗೋದಿಲ್ಲ. ಸುಮ್ಮನೆ ಈ ಥರ ದೊಡ್ಡ ದೊಡ್ಡ ಕಾಂಪೌಂಡ್ ಕಟ್ಟಿರ್ತಾರೆ. ಇದೇ ಒಂದು ಕೋಟೆ. ಮತ್ತು ಅಲ್ಲಿ ಬೆಕ್ಕಲ್ ಫೋರ್ಟಲ್ಲಿ ಒಂದು ಹನುಮನ ದೇವಸ್ಥಾನ ಇತ್ತು. ಈ ಈ ಕೋಟೆನಲ್ಲಿ ಮೊದಲು ಇತ್ತು ಅನಿಸುತ್ತೆ ದೇವಸ್ಥಾನ, ಬಟ್ ಇವಾಗ ಯಾವುದು ಕೂಡ ಇಲ್ಲ, ಎಲ್ಲ ನಶಿಸಿ ಹೋಗಿದೆ. ಇವಾಗೆಲ್ಲ ಈ ಥರ ಕಾಡು ಬೆಳ್ಕೊಬಿಟ್ಟಿದೆ ಎಲ್ಲ, ಎಲ್ಲ ಕಡೆ ಕಾಡಿದೆ ನೋಡಿ. ಇಲ್ಲಿ ಯಾವುದೋ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ, ಇತ್ತೀಚೆಗಷ್ಟೇ ಮಾಡ್ಕೊಂಡಿದ್ದಾರೆ ಇಲ್ಲಿನ ಜನ. ಇಲ್ಲಿ ಈ ಕಡೆ ನೋಡ್ತೀವಲ್ಲ, ಇದು ಆಗಿನ ಕಾಲದಲ್ಲಿ ಮಾಡಿರೋದು, ಬಟ್ ಅಲ್ಲಿ ಕಟ್ಟಿರೋದು ಇವಾಗೆಲ್ಲ ಕಟ್ಟಿದ್ದಾರೆ.
ಹಾಂ, ಯಾರು ಬರ್ತಾರೆ ಗುರು ಇಲ್ಲಿಗೆ? ಯಾರೂ ಬರೋದಿಲ್ಲ. ಯಾರಾದರೂ ಪ್ರೇಮಿಗಳು ಬರಬೇಕಷ್ಟೇ ಇಲ್ಲಿಗೆ. ಯಾವ ಫ್ಯಾಮಿಲಿ ಇಲ್ಲ, ಯಾರೂ ಬರೋಲ್ಲ ಈ ಕಡೆ. ಸುಮ್ಮನೆ ಯಾವುದೋ ಒಂದು ಕಾಂಪೌಂಡ್ ಒಳಗಡೆ ತಿರ್ಗಾ ಆಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಇನ್ನು ಈ ಮೇಲ್ಗಡೆ ಬಂದರೆ ಇಲ್ಲೆಲ್ಲ ನಾವು ಬರೀ ತೋಟನಷ್ಟೇ ನೋಡ್ಬೋದು. ಸಮುದ್ರ ಅಲ್ಲಿ ಇಲ್ಲೂ ಸಣ್ಣಗೆ ಕಾಣ್ತಾ ಇದೆ ನೋಡಿ. ಯಾವುದೋ ಒಂದು ಬಿಳಿ ಹಡಗು ಸ್ಪೀಡಾಗಿ ನೂರಾಗಿ ಹೋಗ್ತಾ ಇದೆ ಆ ಆ ಸಮುದ್ರದಲ್ಲಿ. ಇಲ್ಲಿ ಯಾವುದೋ ಒಂದು ಬ್ಯಾಕ್ ವಾಟರ್ ಇದೆ, ಅಷ್ಟು ಬಿಟ್ಟರೆ ಇಲ್ಲಿ ಏನೂ ಇಲ್ಲ ನೋಡಿ. ಈ ಥರ ಎಲ್ಲ ಕಾಣ್ತಾ ಇದೆ, ಎಲ್ಲ ಒಣಗೋಗ್ಬಿಟ್ಟಿದೆ. ಮಳೆಗಾಲದಲ್ಲಿ ಇನ್ನೂ ತುಂಬ ಎತ್ತರವಾಗೆಲ್ಲ ಗಿಡ ಗೆಂಟೆ ಹುಲ್ಲು ಎಲ್ಲ ಬೆಳ್ಕೊಂಡಿರುತ್ತೆ. ಇವಾಗ ಇಲ್ಲಿಂದ ಹಾಗೆ ಮುಂದೆ ಹೋಗೋಣ, ಏನಿದೆ ನೋಡೋಣ. ಇದನ್ನೆಲ್ಲ ಕಟ್ಟೋದು ಯಾರು ಅಂದರೆ ನಮ್ಮ ಕರ್ನಾಟಕದವರು ಪಾಳ್ಯಗಾರರಿದ್ದಾರಲ್ಲ, ಅವರು ಇದನ್ನೆಲ್ಲ ಕಟ್ಕೊಂಡು ಹೋಗೋದು. ಯಾರು ಅಂದರೆ ಈ ವೆಂಕಟಪ್ಪ ನಾಯಕ ಮತ್ತು ಶಿವಪ್ಪ ನಾಯಕ ಅವ್ರ ಕಾಲದಲ್ಲಿ ಈ ಕೋಟೆಗಳನ್ನೆಲ್ಲ ಕಟ್ಟಿರೋದು. ಕೇರಳದಲ್ಲಿ ಎಷ್ಟು ಕೋಟೆಗಳಿದಾವೋ ಅವೆಲ್ಲ ಇವರೇ ನಾಯಕರೇ ಇವನ್ನೆಲ್ಲ ಕಟ್ಕೊಂಡು ಹೋಗಿರೋದು. ನೋಡಿ ಹೇಗಿದೆ, ತುಂಬ ಅಗಲ ಇದೆ ಕೋಟೆ ಮಾತ್ರ. ಅಗಲ ಅಂದರೆ ಈ ಕಾಂಪೌಂಡ್ ಥರ ಕಟ್ಟಿದಾರಲ್ಲ, ಇದು ಸುಮಾರು ಒಂದು ಐದಾರು ಸ್ಟೆಪ್ಪು ಇಟ್ಟಿಗೆ, ಒಂದು ಸಿಮೆಂಟ್ ಇಟ್ಟಿಗೆಗಳು ಇರ್ತಾವಲ್ಲ ಆ ಥರ ಕಟ್ಕೊಂಡು ಹೋಗಿದ್ದಾರೆ. ಇನ್ನೇನು ನೋಡ್ಬೋದು ಈ ಕಡೆ, ಇಲ್ಲೇನೂ ಇಲ್ಲ, ಎಲ್ಲ ಖಾಲಿ ಇದೆ ಅಷ್ಟೇ. ಈ ಕೋಟೆನ ಮೊದಲೆಲ್ಲ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಜನಗಳು ಎಲ್ಲ ಕುತ್ಕೊಳ್ಳೋದಕ್ಕೂ ಅದೆಲ್ಲ ಮೊದಲೆಲ್ಲ ರೆಡಿ ಮಾಡಿದ್ದಾರೆ. ಬಟ್ ಜನಗಳು ಯಾವಾಗ ಇಲ್ಲಿಗೆ ಬರೋದು ತೀರಾ ಕಡಿಮೆ ಮಾಡಿದರು, ಇವರು ಕೂಡ ಆಸಕ್ತಿನೇ ಹೊರಟೋಗಿದೆ. ಈ ಕೋಟೆನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ನಾವು ರಾಜಸ್ಥಾನಿ ಆಪಲ್ ನೋಡ್ಬೋದು ನೋಡಿ. ನಾವು ರಾಜಸ್ಥಾನಿ ಆಪಲ್ ಕಿತ್ಕೊಂಡು ತಿನ್ಕೊಂಡು ಹೋಗೋಣ, ತುಂಬ ಟೇಸ್ಟಿಯಾಗಿರ್ತವೆ ಇವು. ಓ, ಡೇಂಜರ್ ಇದೆ ಇದು, ಇದು ಕೂಡ ಡೇಂಜರ್ ಇದೆ. ಓಕೆ, ಈ ಮರದ ಜೀವನನೇ ಬರ್ನಾಗಿ ಹೋಗಿದೆ, ಎಲ್ಲ ಹುಳುಗಳೇ ತಿಂದಾಕ ಹೋಗಿದಾವೆಲ್ಲ. ಇವಾಗ ಇಲ್ಲಿಂದ ಹೆಂಗೆ ಮುಂದೆ ಹೋಗೋಣ. ಇದು ಏನಕ್ಕೆ ಮಾಡಿದ್ದಾರೆ ಈ ಥರ? ಜನಗಳೇನಾದರೂ ಆಗಿನ ಕಾಲದಲ್ಲಿ ರಾಜರೇನಾದರೂ ಇಲ್ಲೆಲ್ಲ ಅಡ್ಡಾಡೋದಕ್ಕೆ ಮಾಡೋರಾ, ಇಲ್ಲ ಏನಕ್ಕೆ ಮಾಡಿದ್ರು ಆಗಿನ ಕಾಲದಲ್ಲಿ? ನೋಡಿ, ಅಲ್ಲಿ ಯಾವುದೋ ಒಂದು ಕಾಂಪೌಂಡ್ ಥರ ಕಟ್ಟಿದ್ದಾರೆ. ಯಾವುದೋ ಒಂದು ಅರಮನೆ ಇತ್ತು ಅನಿಸುತ್ತೆ ಅವಾಗ, ಎಲ್ಲ ಬಿದ್ದೋಗಿದೆ ಇವಾಗ. ನೋಡಿ, ಇಲ್ಲಿ ಯಾವುದೋ ಒಂದು ಚಿಕ್ಕ ಬಾವಿ ಥರ ಇದೆ, ಅದು ಕೂಡ ಎಲ್ಲ ಮುಚ್ಕೊಂಡು ಹೋಗಿದೆ. ಕೆಲವೊಂದು ಕುರುಹುಗಳಿದ್ದಾವೆ, ಅದನ್ನೆಲ್ಲ ಗಿಡ ಗೆಂಟೆ ಅದೆಲ್ಲ ಮುಚ್ಕೊಂಡು ಹೋಗಿದೆ. ಸ್ವಲ್ಪ ನೀಟಾಗಿ ನೋಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತೆ ಇದನ್ನು.
ಅಲ್ಲೇನೋ ಒಂದು ಎತ್ತರವಾದ ಇರೋ ಒಂದು ಕಟ್ಟಡ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಏನಿಲ್ಲಿ ಮರ ಎಲ್ಲ ನೋಡ್ತಾ ಇದ್ರಲ್ಲ, ಈ ಮರದಲ್ಲಿ ಒಂದು ಕೆಳಗಡೆ ಬಾವಿ ಇದೆ ಗುರು. ಇದು ತುಂಬ ಆಳ ಇದೆ ಅನಿಸುತ್ತೆ ನೋಡಿ. ಇದೆಲ್ಲ ಕೆಳ ಇವೆಲ್ಲ ದೊಡ್ಡ ದೊಡ್ಡ ಮರಗಳು ಕೆಳಗಡೆಯಿಂದ ಉಟ್ಕೊಂಡು ಬಂದಿದ್ದಾವೆ. ಇವಾಗೆಲ್ಲ ಬರೀ ಪಕ್ಷಿಗಳೆಲ್ಲ ವಾಸವಾಗಿದ್ದಾವೆ ನೋಡಿ. ಅಲ್ಲಿ ಕಾಂಪೌಂಡ್ ಥರ ಎಲ್ಲ ಕಟ್ಕೊಂಡು ಹೋಗಿದ್ದಾರೆ. ಅಲ್ಲೆಲ್ಲ ಸ್ಟೆಪ್ಸ್ ಎಲ್ಲ ಇದೆ ನೋಡಿ ಆ ಮರದ ಹತ್ರ. ಇದನ್ನು ಕೇರಳ ಸರ್ಕಾರದವರು ಮೊದಲು ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಬ್ಬ ಪ್ರವಾಸಿಗರಿಗೆ ಏನೇನು ಮಾಡಬೇಕು ಈ ಜಾಗದಲ್ಲಿ ಎಲ್ಲದೂ ಕೂಡ ಮಾಡಿದ್ದಾರೆ. ಆನಂತರ ಇಲ್ಲಿಗೆ ಜನಗಳು ಬರೋದೆಲ್ಲ ಕಡಿಮೆ ಮಾಡಿದ್ರಲ್ಲ, ಹಾಗಾಗಿ ಇದನ್ನೆಲ್ಲ ಒಂದು ಸ್ವಲ್ಪ ಗಾರ್ಡನ್ ಎಲ್ಲ ಚೆನ್ನಾಗಿ ನೋಡ್ಕೊಂಡಿಲ್ಲ, ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದಾರೆ. ಈ ಕೋಟೆ ಏನು ಅಷ್ಟೊಂದು ದೊಡ್ಡದಿಲ್ಲ, ಸುಮಾರು ಒಂದು ಹದಿನೈದು ಎಕರೆನಲ್ಲಿ ಇರ್ಬೋದು ಅಷ್ಟೇ. ತುಂಬ ಚಿಕ್ಕ ಕೋಟೆ ಇದು. ಒಂಥರ ಕಾಂಪೌಂಡ್ ಥರ ಇದೆ. ಒಳಗಡೆ ಯಾವುದು ಕೂಡ ಒಂದು ಸ್ಟೇಜ್ ಥರ ಆಗಲಿ, ಇಲ್ಲ ಯಾವ್ದಾದ್ರು ಒಂದು ಸುರಂಗ ಆಗಲಿ, ಯಾವುದಾದ್ರೂ ಒಂದು ಟೆಂಪಲ್ ಆಗಲಿ, ಆ ಥರ ಯಾವುದು ಕೂಡ ಇಲ್ಲ ಇಲ್ಲಿ. ಸುಮ್ಮನೆ ಒಂಥರ ಕಾಂಪೌಂಡ್ ಥರ ಕಟ್ಟಿದ್ದಾರೆ. ಇವಾಗೆಲ್ಲ ಇದನ್ನು ಅಭಿವೃದ್ಧಿ ಮಾಡಿದ್ದಾರೆ ಅಷ್ಟೇ. ಕೋಟೆ ಬಂದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ನೋಡ್ಬೋದು ಅಷ್ಟೇ. ಏನಿಲ್ಲ, ಒಂದು ರೌಂಡಿಂಗ್ ಹಾಕೊಂಡು ಬಂದರೆ ಮುಗೀತು. ಇದು ಇದೇ ಒಂದು ಸ್ವಲ್ಪ ಅಟ್ರಾಕ್ಷನ್ ಆಗಿರೋದು ನಮಗೆ ಎಂಟ್ರೆನ್ಸಲ್ಲೇ ಈ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಕಟ್ಟಿ ಒಂಥರ ಕಾಂಪೌಂಡ್ ಥರ ಕಟ್ಟಿದಾರಲ್ಲ, ಇದು ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ. ಒಳಗಡೆ ಹೋದರೆ ಏನಾದರೂ ಕಾಣ್ಬೋದೇನೋ, ಅಲ್ಲೆಲ್ಲ ಇದೆ. ಬಟ್ ಇದೆಲ್ಲ ಬೇಡ ಅಂತೇಳಿ ವಾಪಸ್ ಹೋಗ್ತಾ ಇದ್ದೀನಿ. ಮತ್ತು ವಾಪಸ್ ಹೋಗ್ತಾ ಇದ್ದೀನಿ ನೋಡಿ. ಇದೆಲ್ಲ ಕಲ್ಲು ಯಾವ ಥರ ಇದೆ. ಈ ಥರ ಕೋಟೆಗಳನ್ನ ನಾವು ಮಹಾರಾಷ್ಟ್ರದಲ್ಲಿ ನೋಡ್ಬೋದು, ಮತ್ತು ಮಧ್ಯಪ್ರದೇಶದಲ್ಲಿ ನೋಡ್ಬೋದು. ಮಧ್ಯಪ್ರದೇಶದಲ್ಲಿ ಈ ಥರ ತುಂಬ ಕೋಟೆಗಳಿದ್ದಾವೆ ನೋಡಿ. ಎಲ್ಲ ಮರ ಎಲ್ಲ ಬೆಳೀತಾ ಇದ್ದಾವೆ ಕೋಟೆ ಮೇಲೆಲ್ಲ. ಸೊ ಇವಾಗ ಇಲ್ಲಿಂದ ಯಾವುದೋ ಒಂದು ಇಲ್ಲೊಂದು ಸ್ಟೇಜ್ ಥರ ಮಾಡಿದ್ದಾರೆ. ಆವಾಗಿನ ಕಾಲದಲ್ಲೇ ಇಷ್ಟು ಚಿಕ್ಕ ಮೆಟ್ಲು ಮಾಡಿದ್ದಾರೆ ನೋಡಿ, ಇದು ಎಲ್ಲ ಮಾಡಿದ್ದಾರೆ. ಅಲ್ಲಿ ಒಂದು ಏನಾದರೂ ಒಂದು ದೇವ್ರಿಡೋದಕ್ಕೋ ಏನೋ ಮಾಡಿದ್ದಾರೆ ಅಷ್ಟೇ. ನೋಡಿ ಹೇಗಿದೆ ಇದು. ಈ ಕೋಟೆ ಎಲ್ಲ ಇಷ್ಟೇ. ಇವಾಗ ಇಲ್ಲಿಂದ ಮುಂದೆಗಡೆ ಹೋಗೋಣ. ನಾನು ಸೈಕಲ್ ಆ ಕಡೆ ಪಾರ್ಕಿಂಗ್ ಮಾಡಿದ್ದೆ, ಅಲ್ಲಿಗೆ ಹೋಗೋಣ. ಇಲ್ಲಿ ಸುಮ್ಮನೆ ಹಿಂಗೆ ಜಾಗ ಇದೆ ಅನಿಸುತ್ತೆ ಅಷ್ಟೇ. ನನ್ನ ಸೈಕಲ್ ಇರೋದು ಅಲ್ಲಿದೆ, ಹೋಗೋಣ ಬನ್ನಿ ಅಲ್ಲಿಗೆ. ಸೊ ಇಷ್ಟೊತ್ತು ಕೋಟೆನೆಲ್ಲ ನೋಡಿದ್ದಾಯಿತು. ಇವಾಗ ನಾನು ಯಾವ ಯಾವ ದಾರಿಯಲ್ಲಿ ಬಂದನೋ ಅದೇ ದಾರಿನಲ್ಲಿ ಸೈಕಲ್ನ ತಳ್ಕೊಂಡು ಹೋಗ್ಬೇಕು ಗುರು. ಎಷ್ಟು ಅಪ್ಪಿದೆ ನೋಡಿ ಇದು. ಓ, ಎಲ್ಲ ಬೆಟ್ಟನೆಲ್ಲ ಕೊರೆದು ಮತ್ತೆ ರಸ್ತೆ ಮಾಡಿದ್ದಾರೆ ಇದನ್ನು. ಓ, ಸ್ವಲ್ಪ ದೂರ ಇದೆ ಅನಿಸುತ್ತೆ, ಹೋಗೋಣ ಬನ್ನಿ. ಒಂದು ಐನೂರು ಮೀಟ್ರ್ ಅಂತೂ ತಳ್ಳೇಬೇಕು ನಾನು. ಅಲ್ಲೋಗಿ ಮುಂದೆ ತಿಂಡಿ ಗಿಂಡಿ ಮಾಡಿಕೊಂಡು. ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ಮಂಗಳೂರು ನಲ್ವತ್ತಾರು ಕಿಲೋಮೀಟ್ರ್ ಅಷ್ಟೇ ಇದೆ. ಹ್ಞೂ ಇವತ್ತು ಸಂಜೆ ಒಳಗಡೆ ಮಂಗಳೂರಿಗೆ ಬಂದುಬಿಡ್ತೀನಿ. ಮತ್ತು ಕರ್ನಾಟಕ ಬರ್ತಾಯಿದ್ದೀನಿ ಒಂದು ವರ್ಷ ಆದ ನಂತರ. ಹ್ಞೂ ಇಲ್ಲಿಂದ ಸ್ವಲ್ಪ ತಿಳಿಬೋದಾ ಗೊತ್ತಿಲ್ಲ. ಓಹ್ ಹ್ಞೂ ಸೊ ನಾನಿವಾಗ ಹೋಗ್ತಾ ಇರೋ ಸಿಟಿ ಕಾಸರಗೋಡ್ಗೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ welcome to Kasaragod ಅಂತ ಇದೆ. ಸೊ ಇಲ್ಲಿಂದ ಕಾಸರಗೋಡು ಸಿಟಿ ಶುರುವಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ಕಾಸರಗೋಡಲ್ಲಿ ಕೆಲವೊಂದು ಹಿಸ್ಟಾರಿಕಲ್ ಪ್ಲೇಸ್ಗಳಿದಾವಂತೆ, ಅವನ್ನೆಲ್ಲ ನೋಡಿಕೊಂಡು ಹಾಗೆ ಮುಂದೆ ಹೋಗೋಣ. ಸೊ ನಾನಿವಾಗ ಹೋಗ್ಬೇಕಾಗಿರೋದು ಕಾಸರಗೋಡು ಟೌನಿಗೆ ಹೋಗ್ತಾ ಇದ್ದೀನಿ. ಹಿಂಗೆ ರೈಟ್ ಹೋದರೆ ಮಂಗಳೂರಿಗೆ ಹೋಗುತ್ತೆ, ಬಟ್ ನಾನು ಕಾಸರಗೋಡು ಟೌನ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ ಅನಿಸುತ್ತೆ ಅಷ್ಟೇ. ಬನ್ನಿ ಟೌನ್ ಒಳಗಡೆ ಹೋದರೆ ಕೆಲವೊಂದು ಹಿಸ್ಟಾರಿಕಲ್ ಪ್ಲೇಸ್ಗಳಿದಾವಂತೆ, ಮತ್ತು ಪ್ಯಾಲೇಸ್ ಇದೆ, ಕೋಟೆ ಇದೆ, ಎಲ್ಲದೂ ಕೂಡ ಕಾಸರಗೋಡನ್ನ ನೋಡ್ಕೊಂಡು ಬರೋಣ. ಕಾಸರಗೋಡಲ್ಲಿ ಈ ಕಾಸರಗೋಡಲ್ಲಿ ಒಂದು ಹನುಮಾನ್ ಫೋರ್ಟ್ ಅಂತ ಇದೆ, ಅದನ್ನು ಹುಡುಕ್ತಾ ಇದ್ದೀನಿ. ಮೊದಲೇನಾದರೂ ಸಿಗ್ತಾ ಇಲ್ಲ, ಅದು ಗೂಗಲಲ್ಲೂ ಕೂಡ ತೋರಿಸ್ತಾ ಇಲ್ಲ. ಹತ್ರ ಅದು ಸೆಲ್ಫಿ ಸ್ಟಿಕ್ ಇತ್ತಲ್ಲ, ಅದು ಛತ್ತೀಸ್ಗಢಲ್ಲಿ ಮಿಸ್ ಆಗೋಯ್ತು. ಹಾಗಾಗಿ ಇಲ್ಲಿ ಒಂದು ಕಾಸರಗೋಡಲ್ಲಿ ಸೆಲ್ಫಿ ಸ್ಟಿಕ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಎರಡು ಥರ ತೋರಿಸ್ತಾ ಇದ್ದಾರೆ, ಈ ಥರ ಈ ಥರ ಇದ್ರೆ ಇದೆಯಾ? ಹಾಂ. ಸೊ ಎಷ್ಟಾಗುತ್ತೆ ಇದಕ್ಕೆ?
ಇಷ್ಟು ನೋಡುವ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಬೇರೆ ಬೇರೆ ಎಲ್ಲ ಇದೆಯಾ?
ಬೇರೆ ಬೇರೆ ರೈಟ್. ಇದು ಕಮ್ಮಿ ಕಮ್ಮಿದಾ?
ಈ ಥರ ಬೇಡ ನನಗೆ.
ഇതിന്റെ ಬಾಕ್ಸ್ കൊടുത്തു
ಹಾಂ, ಈ ಥರ ಸ್ಟ್ಯಾಂಡ್ ಬೇಕು.
മമത, ഇതിന്റെ ಬಾಕ್ಸ್ ಇಡಲ
ಈ ಥರ ತಾವು
ಅಲ್ಲೆಲ್ಲ ಪರಿಚಯപ്പെടുത്തിയോ? അതിന്റെ ഇത് കൊടുത്തു. അതല്ല, ഇതിന്റെ ഒരു ബോക്സ് ഉണ്ട്.
ಈ ಥರ ಇಲ್ವಾ?
ഉണ്ടാവും.
ಖಾಲಿಯಾಗಿದೆ ಅಂತ ಹೇಳ್ತಿದ್ದಾರೆ, ನೋಡೋಣ.
ഇത് ബെൽറ്റ് ചെറുതാ മത, ബെൽത്തല്ല, രണ്ട് ഒന്നുണ്ട്.
ಸೊ ಫೈನಲಿ ತಗೊಂಡೆ. ಇದು ನಂದು ಛತ್ತೀಸ್ಗಢಲ್ಲಿ ಮಿಸ್ ಆಗೋಗಿತ್ತಲ್ಲ, ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ ತಗೊಂಡಿದ್ದೀನಿ. ಇದು ಈ ಕಡೆ ತುಂಬ ಕಾಸ್ಟ್ಲಿನೇ, ಸೌತ್ ಇಂಡಿಯಾ ಕಡೆ, ನಾರ್ತ್ ಇಂಡಿಯಾ ಕಡೆ ಕಡಿಮೆನೇ ಇರುತ್ತೆ. ಸೊ ಇದನ್ನು ಇಲ್ಲಿ ಟೂ ಟೆನ್ ಕೊಟ್ಟು ತಗೊಂಡೆ, ಅವರು ಟೂ ಫಿಫ್ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೂ ಈಗ ಚೌಕಾಸಿ ಮಾಡಬೇಕಲ್ವಾ, ಅದು ನೋ ಮನಿ ಟ್ರಾವೆಲ್ ಮಾಡ್ತಾ ಇರೋದು. Okay sir, thank you thank you ಧನ್ಯ. ಅವರು ಅವ್ರ ಫೇಸ್ ನೋಡಿ
चालीस नहीं नहीं चालीस उसका नहीं नहीं उसको चार सौ।
ಬರುತ್ತೆ ಬಿಡಿ ಅಣ್ಣ. ನಿಜವಾಗ್ಲೂ ನಲ್ವತ್ತು ರೂಪಾಯಿನ ಫಾರ್ಟಿ ರುಪೀಸಲ್ಲಿ ಒನ್ ಟೈಮ್ ಊಟ ಮಾಡ್ತೀನಿ ನಾನು.
ओके ओके, चार सौ पचास रुपये सेल किया, तुम्हारा कितना कम करता है? दो सौ पचास रुपये फाइनल है।
ಬರುತ್ತೆ ಕೊಡಿ ಅಣ್ಣ. ಒಂದು ಫಾರ್ಟಿ ರುಪೀಸ್ನಲ್ಲಿ ತಿಂಡಿ ಮಾಡ್ಕೊಳ್ತೀನಿ ಹಾಗೆ ಮುಂದೆ ಹೋಗಿ.
फोर्टी रुपीज़ का प्रॉब्लम नहीं है, चार सौ पचास।
Pollution free travel.
Pollution free travel.
Yes.
Okay okay okay.
Okay okay.
अभी कितना साल से आप यही?
एक साल हो गया, एक साल बीस दिन हो गया।
हाँ हाँ।
आज कर्नाटक वापस।
वापस अ, रात को किधर रहता है आप लोग?
रात को मेरा daily petrol pump stay.
Petrol pump है और टेंट स्टे?
हाँ, पेट्रोल पंप, आश्रम। हाँ, टेंट है।
Tent stay.
हाँ, टेंट।
अभी कब पहुंचेगा कम से कम आपका गाँव फिनिश कभी होगा?
फिनिश आफ्टर तीन महीना बाद में फिनिश। कर्नाटका दो तीन महीना यात्रा, बाद में वापस।
हाँ। अभी आपके पास दूसरा कोई है?
ದೂಸರಾ नहीं, ಅಕೇಲೆ. ಈ ಕಾಸರಗೋಡಲ್ಲಿ ಒಂದು ಹೋಟೆಲ್ಗೆ ಊಟಕ್ಕೆ ಹೋಗ್ತಾ ಇದ್ದೀನಿ ಇವಾಗ, ಟಿಫನ್ ಮಾಡೋಣ ಅಂತ. ಈ ಹೋಟೆಲ್ ನೋಡಿ ಯಾವ ಥರ ಇದೆ ಹೊರಗಡೆ ಎಲ್ಲ. ಯಾವುದೋ ಒಂದು ಮನೆ ಒಳಗಡೆ ಹೋಗ್ತಾ ಇದ್ದೀನಿ ಅನ್ನೋ ಅಷ್ಟು ಫೀಲ್ ಆಗ್ತಾ ಇದೆ. ಅಲ್ಲೆಲ್ಲ ತಿಂಡಿ ಇಟ್ಟಿದ್ದಾರೆ, ಇಲ್ಲೆಲ್ಲ ರೆಡಿ ಮಾಡಿ
ಕನ್ನಡ ಕನ್ನಡ ಹರಿಸ ನಿಂದ ಭಾಷ
ನೋಡಿ. ಈ ಕಡೆ ಚಪಾತಿ ಮತ್ತು ಎಲ್ಲ ಇಟ್ಟಿದ್ದಾರೆ. ಯಾವುದೋ ಒಂದು ಮ್ಯೂಸಿಯಮಲ್ಲಿ ಇಟ್ಟಂಗೆ ಇಟ್ಟವ್ರು ಇದನ್ನು.
ಮ್ಯೂಸಿಯಂ.
ಹಾಂ, ಊಟದ ಮ್ಯೂಸಿಯಂ.
ಎಂದು
ಓಕೆ, ಏನು ಊಟ ಇದೆ? ಏನಿದೆ ಊಟ?
ಊಟ ಊಟ ಮಾತ್ರ ರೈಸ್.
ಹಾಂ, ರೈಸ್ ಇದೆಯಾ? ಎಷ್ಟು ರೂಪಾಯಿ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಕೊಡಿ. ಸಾಂಬಾರು ಇದೆಯಾ?
ಸಾಂಬಾರುಂಟು.
ಹಾಂ ಹಾಂ, ವೆಜ್ಜೆ.
ವೆಜ್ಜಾ? ನಾನ್ ವೆಜ್ ಅಲ್ಲ.
ನಾನ್ ವೆಜ್ ಅಲ್ಲ, ವೆಜ್ಜು. ಅನ್ಲಿಮಿಟೆಡಾ? ಅನ್ಲಿಮಿಟೆಡ್ಡು. ಓಕೆ. ಬೆಳಗ್ಗೆ ತಿಂಡಿ ಅಂತೂ ಮಾಡಿಲ್ಲ, ಒಂದೇ ಸಲ ಊಟ ಮಾಡಿಕೊಂಡು. ಕೇರಳದಲ್ಲಿ ಇದು ಲಾಸ್ಟ್ ಊಟ ಅನಿಸುತ್ತೆ, ಯಾಕಂದರೆ ನೆಕ್ಸ್ಟು ಮಂಗಳೂರಲ್ಲಿ ಊಟ ಮಾಡಬೇಕು ಹೋಗಿ. ಯಾವುದೋ ಮದುವೆ ಊಟ ಹಾಕ್ದಂಗೆ ಹಾಕ್ತವ್ರೆ, ಬಿಸಿ ಬಿಸಿ ಇದೆ ನೋಡಿ. ಹುಳ್ಳಿಕಾಳು ಪಲ್ಯ ಮತ್ತು
ಸಾಂಬಾರು എടുത്തോ, ವೆಜ್ എന്നല്ല.
ಸಾಕು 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 ಸಾಕು. ಈ ರೈಸ್ ನೋಡಿ ಎಷ್ಟು ದಪ್ಪ ಇದೆ, ಒಳ್ಳೆ ಮನ್ ಮಂಡಕ್ಕಿ ಥರ ಇದೆ, ಮಂಡಕ್ಕಿ ಪೂರಿ ಥರ ಇದೆ. ಸಾಕು ಸಾಕು, ತುಂಬ ಹಸಿವಾಗಿದೆ. ಬಿಸಿ ಅನ್ನ, ಫ್ರೆಶ್ ಆಗಿರೋ ಊಟ, ತುಂಬ ಅದ್ಭುತವಾಗಿದೆ ಗುರು. ಕಾಸರಗೋಡಿಂದ ಒಂದು ಹದಿನೈದು ಕಿಲೋಮೀಟರ್ ಹಾಗೆ ಮುಂದೆ ಬಂದೆ. ತುಂಬ ಬಿಸಿಲಿದೆ, ನಾಳೆ ಬರೋಣ ಅಂತ ಪ್ಲ್ಯಾನಿಂಗ್ ಇದೆ. ಸೊ ಇವತ್ತೊಂದು ಪೆಟ್ರೋಲ್ ಪಂಪಲ್ಲಿ ಸ್ಟೇ ಮಾಡೋಣ ಅಂತ ಕೇಳಬೇಕು. ಅಣ್ಣ, ಕನ್ನಡ ಬರುತ್ತಾ?
ಕನ್ನಡ ಬರ್ತು.
ಕನ್ನಡ ಬರ್ತದೆ, ಹೇಳಿ.
ನಿಮಗೆ ಕನ್ನಡ ರವೇಟ್
ಹಾಂ, ನನ್ನ ಹೆಸರು
ಎಲ್ಲಿಂದ ಬರುದು?
ಅವರ ಕನ್ನಡ ಉಂಟು ಅವರಿಗೆ.
ಎಲ್ಲಿಂದ ಬರುದು?
ನನ್ನ ಹೆಸರು ಸಂತೋಷ್ ಅಂತ. ಆಲ್ ಇಂಡಿಯಾ, ನೇಪಾಳ, ಭೂತಾನ್ ಮೂರು ದೇಶ ಟ್ರಾವೆಲ್ ಮಾಡ್ತಾಯಿದ್ದೀನಿ.
ಹಾಂ
ನೈಟು ಸ್ವಲ್ಪ ನೈಟು ಮಲ್ಗೋದಕ್ಕೆ ಜಾಗ ಇದೆಯಾ?
ಹಾಂ, ನೈಟ್ ಸ್ಟೇ ಹಾಕ್ಯಾರ ಉಂಟಾ? ಕೊಳ್ಳಿ.
ಹಾಂ, ಅಲ್ಲಿ ಓಕೆ. ಹ್ಞೂ, ನನ್ನ ಹತ್ರ ಟೆಂಟ್ ಇದೆ, ಬೆಳಗ್ಗೆ ಎದ್ದು ಹೋಗ್ತೀನಿ.
ಹಾಂ ಹಾಂ,
ನಾಳೆ ಒಂದಿಲ್ಲ.
ಕಾಲು ತಗೋದಲ್ಲ.
ಟೆಂಟ್ ಟೆಂಟ್ ಇಟ್ಟಿದ್ದು ಕಟ್ಕೊಳ್ಳ ಸೈಡ್.
ಹಾಂ, ಟೆಂಟ್ ಇದೆ.
ಟೆಂಟ್ ಸೈಕಲ್
ಇದು ಡೆಕತ್ಲಾನ್ ರಾಕ್ ರೈಡರ್.
ಎಷ್ಟು ರೇಟ್?
ಇದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಹಾಂ.
ವೆಯ್ಟ್ ಲಾಸಾ?
ಹಾಂ, ವೆಯ್ಟ್ಲೆಸ್ ಅಲ್ಯೂಮಿನಿಯಂ.
ಅಲ್ಯೂಮಿನಿಯಂ.
ಹಾಂ. ಸೊ ಅವರು ಮ್ಯಾನೇಜರ್, ಅವರು manager.
ಒಳಗಡೆ ಸ್ಟೇ ಹಾಕುದಲ್ಲ ഇവിടെ ಟೆಂಟ್ ಇಟ್ಟಿದ್ದೆ. Manager manager.
Okay sir, Kannada.
ಓನಿಗೆ all India rider ಅಲ್ಲೋ ನೋಡಿ, ಜಸ್ಟ್ ರಾತ್ರಿ ಒಂದೊಂದು ಅಲ್ಲೇ ಟೆಂಟ್ ಇಟ್ಟಿದ್ದೆ. ഇവിടെ സ്ഥലം കാണിച്ചോളൂ. ಹಾಂ.
ಇಷ್ಟೊತ್ತು ನೋಡಿದ್ರಲ್ಲ, ಇದೆಲ್ಲ ನಡೆದೋಯ್ತು ಇವತ್ತು ನನ್ನ ಜೀವನದಲ್ಲಿ. ಸೊ ನಾನು ಇವತ್ತು ಇದೇ ಪೆಟ್ರೋಲ್ ಪಂಪಲ್ಲೇ ಸ್ಟೇ ಮಾಡ್ತಾ ಇದ್ದೀನಿ. ಇಲ್ಲಿಂದ ಮಂಗಳೂರು ಜಸ್ಟ್ ಇಪ್ಪತ್ತೈದು ಕಿಲೋಮೀಟರ್ ಅಷ್ಟೇ ಇದೆ. ನಾನು ನಾಳೆ ಸಂಜೆ ಒಳಗಡೆ ಮಂಗಳೂರಿಗೆ ಬರ್ತಾ ಇದ್ದೀನಿ. ಬಟ್ ಕರ್ನಾಟಕನ ಇಷ್ಟು ದಿನ ಟ್ರಾವೆಲ್ ಮಾಡಿದ್ನಲ್ಲ, ಆ ಥರ ಕರ್ನಾಟಕ ಮಾತ್ರ ಟ್ರಾವೆಲ್ ಮಾಡೋದಿಲ್ಲ. ಏನಾದರೂ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಟ್ರಾವೆಲ್ ಮಾಡ್ತಾಯಿದ್ದೀನಿ. ಕರ್ನಾಟಕದಲ್ಲಿ ಪ್ರತಿಯೊಂದು ಊರು, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಗೂ ನಾನು ಬರ್ತಾ ಇದ್ದೀನಿ ಸೈಕಲ್ನಲ್ಲೇ. ಸುಮಾರು ಒಂದು ಮೂರುವರೆ ತಿಂಗಳು ಪ್ಲ್ಯಾನಿಂಗ್ ಇದೆ ಕರ್ನಾಟಕದಲ್ಲಿ ಟ್ರಾವೆಲಿಂಗ್ ಮಾಡೋದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Audio Jungle.